ಅವ ಅನಂತ್ ಕುಮಾರ್ ಹೆಗಡೆ ಬೋಸಲ್ ಮಗ ಯಾನ್ ಬೇಕಾದ ಮಾಡಲಿ, ಇವನ ಅಪ್ಪನ ನಾವು ಆರ್ಸ್ ತಂದಾಗ ಅವ್ನು ಬಂದ. ಇವ್ ಅನಂತ್ ಕುಮಾರ್ ಹೆಗಡೆ ಅದಲ್ಲ, ಇಂಥದ್ದು ಮಾತಾಡೋದು ತಪ್ಪು.
ರಕ್ತಪಾತ ಆಗ್ತೈತಿ ಮತ್ತು.
ಸಂವಿಧಾನ ಚೇಂಜ್ ಮಾಡಕ್ಕೆ ಅವ್ರು ಹೊಂಟ್ರೆ ನಾವು ಅವ್ರನ್ನೇ ಚೇಂಜ್ ಮಾಡ್ತೇವೆ ಅನ್ನೋದು ಬರೋ ಇಲೆಕ್ಷನ್ದಾಗ ಬಿ ಜೆ ಪಿ ಓಟ್ ಹಾಕ್ಬೇಕಂದ್ರೆ ವಿಚಾರ ಮಾಡಿ ಹಾಕ್ಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದದ್ದು ಯಾರಿಗೂ ಮೀಸಲಾತಿ ಅಲ್ಲ, ಅದು ಎಲ್ಲರಿಗೂ. ಇವ್ ಅನಂತ್ ಕುಮಾರ್ ಹೆಗಡೆ ಅದಲ್ಲ, ಇಂಥದ್ದು ಮಾತಾಡೋದು ತಪ್ಪು. ಬರ್ದದ್ದು ನಮ್ಮದಲ್ಲ, ಪೂರ್ತಿ ಭಾರತ ದೇಶದ ಹಣಿಬರ ಬರ್ದದ್ದವರು. ಯಾವ ಶೆಟ್ಟಿ ತಾಯಿ ಬರ್ದಿಲ್ಲ ನಮ್ಮದು, ಬರ್ದದ್ದೇನ ನಮ್ಮ ಹಣಿಬರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ ಅನಂತ್ ಕುಮಾರ್ ಹೆಗಡೆ ಬೋಸಲ್ ಮಗ ಯಾನ್ ಬೇಕಾದ ಮಾಡಲಿ, ಅವ ಏನು ಬೇಕಾದ ಅವ್ನು ಅವ್ನು ತಿದ್ದುಪಡಿ ಮಾಡಕ್ಕೆ ಅವನ ಅಪ್ಪನ ಹಕ್ಕಲ್ಲದ, ನಮ್ಮ ಹಕ್ಕು. Vote power is the master key. Doctor Baba Saheb Ambedkar ಬರೆದದ್ದು first of all ಅವ್ರು ಹೇಳಿದ್ದೇನು, vote power is the master key. ಇವನ ಅಪ್ಪನ ನಾವು ಆರ್ಸ್ ತಂದಾಗ ಅವ್ನು ಬಂದ, ಅವನು ಆರ್ಸ್ ತಂದಾಗ ನಾವು ಬಂದಿಲ್ಲ. ಗೌರ್ಮೆಂಟ್ ಸರ್ವೆಂಟ್ ಪಬ್ಲಿಕ್ ಸರ್ವೆಂಟು, ಯಾರೂ ಗೌರ್ಮೆಂಟ್ದವ್ರಲ್ಲಿ ತಿದ್ದುಪಡಿ ಮಾಡೋಕ್ಕೆ ಯಾವ ಗೌರ್ಮೆಂಟ್ದವ್ರಲ್ಲಿ ತಿದ್ದುಪಡಿ ಮಾಡೋಕ್ಕೆ ಯಾವ ತೋಲೊಳ್ಳ ಮಗಂದ ಆಗಂಗಿಲ್ಲ. ಬೋಸ್ರಿ ಮಕ್ಳು ಬರಲಿ ಅವ್ರು, ನಾವು ನೋಡ್ತೇವೆ ಅದನ್ನ. ಸರ್ಕಾರಕ್ಕೆ ನಾ ಮೋದಿ ಆಗಲಿ ಸಿದ್ದರಾಮಯ್ಯ ಆಗಲಿ, ನಾವು ಒಂದು ಮಾತು ಹೇಳ್ತೇನೆ, ನಮ್ಮ ಸ ನಮ್ಮದಂತೂ ಸಂವಿಧಾನ ತಿದ್ದುಪಡಿ ಮಾಡೋಕೆ ಆಗಂಗಿಲ್ಲ. ಯಾವ ಬೋಸಡಿ ಮಗ ಇರಲಿ, ಅವರು ಸಂವಿಧಾನ ಬರೆದದ್ದು ನಮ್ಮದು, ನಮ್ಮ ಹಕ್ಕು, ನಮ್ಮ ಮಾತು. ಅವ್ರಿಗೆ ಯಾರಿಗೂ ಏನೂ ಮಾ ಅಂಜಕ್ಕೆ ಸಾಧ್ಯ ಇಲ್ಲ.
ಸರ, ಸಂವಿಧಾನವನ್ನು ಚೇಂಜ್ ಮಾಡುತ್ತೆ ಅಂತೇಳಿ ಬಿ ಜೆ ಪಿ ಅವ್ರು ಏನು ಅನಂತ್ ಕುಮಾರ್ ಹೆಗಡೆ ಹೇಳ್ತಾರಲ್ಲ, ಸೋ ಪಕ್ಷದವರು ಒಂದು ಕೆಲವೊಂದು ಮಂದಿ ಅದಕ್ಕೆ ಅಪೋಸ್ ಮಾಡ್ಯಾರ. ಸೋ ಪಕ್ಷದವ್ರು ಅಪೋಸ್ ಮಾಡ್ಯಾರು. ಕೆಲವು ಸಿ ಟಿ ರವಿ ಅವರು ಅವ್ರನ್ನ ಸಮರ್ಥನೆ ಮಾಡ್ಕೊಂಡಾರ. ಇಲ್ಲ, ನಾವು ಸಂವಿಧಾನ ಚೇಂಜ್ ಮಾಡ್ತಾ ಇಲ್ಲ, ತಿದ್ದುಪಡಿ ಮಾಡೋಕೆ ಅವಕಾಶ ಐತಿ, ನಾವು ತಿದ್ದುಪಡಿ ಮಾಡ್ತೇವೆ ಅಂತೇಳಿ. ತಿದ್ದುಪಡಿ ಮಾಡ್ತೀವಿ ಅಂದ್ರೆ ಹೆಂಗೆ ಸರ, ಸಂವಿಧಾನ ಒಳಗೆ ಪ್ರತಿಯೊಂದೊಂದು ಇದ್ರೊಳಗೆ ತಿದ್ದುಪಡಿ ಮಾಡ್ಕೊತ ಹೋದ್ರಂದ್ರೆ ಮುಂದಿನ ಯುವಕರು ಎಜುಕೇಷನ್ ಮಾಡಿ ಏನು ಉಪಯೋಗ ಇಲ್ಲ. ಎಲ್ಲ ಖಾಸಗೀಕರಣ ಮಾಡಿಬಿಡ್ತಾರೆ. ಈಗ ಆಲ್ರೆಡಿ ಎಲ್ಲ ಖಾಸಗೀಕರಣ ಮಾಡ್ಯಾರ ಅವ್ರು. ಹಿಂದೆ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಏನೇನೋ ಮಾಡ್ರಲ್ಲ, ಅವತ್ತನ್ನೆಲ್ಲ ಹೋತವ್ರು ಅಡ ಇಟ್ಕೇಶನ್ ಖಾಸಗೀಕರಣ ಮಾಡ್ಯಾರ. ಈಗ ಮುಂಬರೋದು ದಿನಗಳಿದಾಗ ಏನು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಐತಲ್ಲ, ಅಲ್ಲಿ ಪ್ರತಿಯೊಬ್ಬರು ಯುವಕ ಸಂವಿಧಾನ ಬರೀ ದಲಿತರಿಗೆ ಅಟ್ಟ ಇಲ್ಲ, ಇಡೀ ಭಾರತ ದೇಶ ಜನಾಂಗದಾಗ ಪ್ರತಿಯೊಬ್ಬರಿಗೂ ಸಂವಿಧಾನ ಹಿಡಿಯೋದಾಗ ಇದಾರೆ ಸರ್. ಎಲ್ಲರೂ ಅದನ್ನು ಯೋಚನೆ ಮಾಡ್ಬೇಕು. ಅವ್ರನ್ನ ಕಿತ್ತತ್ತೆ ಅವನು ಮಾರಿ ಹಬ್ಬ ಐತೆ ಅನ್ನೋ ಒಂದು ಹೇಳಿಕೆ ಕೊಡ್ತಾರೆ ಯಾರ ಅನಂತಕುಮಾರ್ ಹೆಗಡೆ ಅವ್ರ. ಅಂದ್ರೆ ಅವ್ರು ಏನು ಉದ್ದೇಶ, ಬರೀ ಬ್ರಾಹ್ಮಣರಷ್ಟೇ ಉಳಿಬೇಕಿಲ್ಲಿ. ಹಿಂದೆ ಇದ್ದಂಥ ಏನು ಕಾಲು ಇರತ್ತಲ್ಲ ಅದನ್ನು ನಾವು ಹೊಳ್ಳಿ ಮತ್ತೆ ಮರಳಿಸ್ತು ಅಂತೇಳಿ ಅವ್ರದ್ದು ತಲೆಗೈತಿ. ಅದು ಭ್ರಮೆ ಸರ್. ಅವ್ರೇನು ನಮ್ಗೆ ಪಟ್ಟಿ ಕೊಡ್ತು ಕಟ್ತು ಅಂತೇಳಿ ಅವ್ರ ತಲೆಯಾಗದ್ರೆ ಅವ್ರು ನಾವು ಚಟನ ಕಟ್ತೇವೆ. ಅದೇ ಹೇಳಿದ್ರಲ್ಲ, ಅವ್ರು ಏನು ಹೇಳ್ತಾರೆ, ಒಂದೇ ಜಾತಿಗೆ ಐತಿ ಅಂತ ಹೇಳ್ತಾರೆ. ಒಂದೇ ಜಾತಿಗೆ ಇಲ್ಲ ಸರ್ ಅದು. ಈ ಭಾರತ ದೇಶದಾಗ ಏನೈತಲ್ಲ, ಎಲ್ಲ ಜಾತಿ ಜನಾಂಗ ಐತಿ ಸಂವಿಧಾನ, ಒಬ್ರಿಗೆ ಇಲ್ಲ. ಅದನ್ನು ಪ್ರತಿಯೊಬ್ಬೊಬ್ಬರು ನಾಗರಿಕ ಏನಾದ್ರೆ ಭಾರತ ದೇಶದಾಗ ಎಲ್ಲರೂ ಇದನ್ನ ವಿಚಾರ ಯೋಚನೆ ಮಾಡಬೇಕು. ಇದು ಬರೀ ದಲಿತರಿಗೆ ಅಷ್ಟೇ ಅಲ್ಲ, ನಮಗೂ ಐತಪ್ಪ ಅನ್ನೋ ಒಂದು ಭಾವನೆ ಅವ್ರಿಗೆ ಮೂಡಬೇಕು, ಗೊತ್ತಾಗಬೇಕು ಅವ್ರಿಗೆ ಸರ್. ಅಂದ್ರೆ ಅವ ಒಬ್ಬ ಸಂವಿಧಾನ ಹಿಡಿಯೋದಾಗ ನಿಂತ ಇಲೆಕ್ಟ್ ಆಗಿ ಬಂದಿದ್ದ ಅವನೊಬ್ಬ ಅವ ಒಬ್ಬ ಆರಿಸಿ ಬರ್ಬೇಕಾದ್ರೆ ಸಂವಿಧಾನ ಹಿಡಿಯೋದಾಗ ಆರಿಸಿ ಬಂದಿದ್ದ, ಅದನ್ನು ವಿಚಾರ ಮಾಡ್ಬೇಕು ಸರ್. ಅವು ಏನು ಅವ್ರು ಅವ್ರು ಹೇಳ್ತಾರೆ ಬಾಬಾ ಸಾಹೇಬ್ರು ಬರ್ದಿಲ್ಲ, ಯಾರು ಬರ್ದಾರು ಯಾರು ಅಂತ ಸಂವಿಧಾನ.
ಅವರಪ್ಪ ಬರ್ದ.
ಬರ್ದವ್ರು ಯಾರ? ಬಾಬಾ ಸಾಹೇಬ್ರ ಬರ್ದವ್ರು ಅದಾರು. ಅದನ್ನ ಅವ್ರು ತಿಳ್ಕೊಬೇಕು. ಪ್ರತಿಯೊಬ್ಬೊಬ್ಬರು ಯಾರು ಅದಾರಲ್ಲ, ದಲಿತರಾಗಲಿ ಪ್ರತಿಯೊಬ್ಬ ಜಾತಿ ಜನ ಮುಂಬರೋ ಇಲೆಕ್ಷನ್ದಾಗ ಬಿ ಜೆ ಪಿಗೆ ಓಟ್ ಹಾಕಬೇಕಂದ್ರೆ ವಿಚಾರ ಮಾಡಿ ಹಾಕ್ಬೇಕು. ನಮ್ಮ ಕೆಂಡ ನಾವು ತಕ್ಕೊಂಡಾಗೈತಿ. ಬಿ ಜೆ ಪಿ ಓಟ್ ಹಾಕೋದ್ರೆ ನಮ್ಮ ಕೆಂಡ ನಾವು ತಕ್ಕೊಂಡಿದ್ದು. ಇದ್ರ ಬಗ್ಗೆ ಬಿ ಜೆ ಪಿ ಪಕ್ಷದಾಗ ಯಾರು ಶಾಸಕರದಾರೋ ಎಂ ಪಿಗಳದಾರೋ ಅವರು ದನಿ ಎತ್ತಬೇಕು. ಬರೀ ಅಧಿಕಾರಕ್ಕೆಲ್ಲ ನಮ್ಮ ಘಟ್ಟ ತೆಗ್ಗತ್ತೆ ಐತಲ್ಲ, ಅವ್ರಿಗೂ ತೆಗಿತಾರೆ. ಸಂವಿಧಾನ ಚೇಂಜ್ ಆಯಿತು, ತಿದ್ದುಪಡಿ ಆಯ್ತು ಅಂದ್ರೆ ಅವ್ರಿಗೂ ಅನ್ವಯಿಸೈತದ, ನಮ್ಗೆ ಅಷ್ಟು ಅನ್ವಯಿಸೋದಿಲ್ಲ, ರಾಜಕೀಯದವ್ರಿಗೆ ಭೀ ಅನ್ವಯಿಸ್ತೈತಿ. ಅದನ್ನು ಅವರು ವಿಚಾರ ಮಾಡಬೇಕು. ವಿಚಾರ ಮಾಡಿ ಪ್ರತಿಯೊಬ್ಬರ ಓಟ್ ಹಾಕಬೇಕು. ಇದಕ್ಕೆ ತಕ್ಕ ಉತ್ತರ ನಾವು ಇದೇನು ಹೇಳಿದಾರಲ್ಲ ಸ ಅನಂತ್ ಕುಮಾರ್ ಹೇಳಿ ಸಂವಿಧಾನ ಚೇಂಜ್ ಮಾಡ್ತಾ ಇಲ್ಲ, ಸಂವಿಧಾನ ಚೇಂಜ್ ಮಾಡಕ್ಕೆ ಅವ್ರು ಹೊಂಟ್ರೆ ನಾವು ಅವ್ರನ್ನೇ ಚೇಂಜ್ ಮಾಡ್ತೇವೆ ಅನ್ನೋದು ಮನೋಭಾವ ನಮ್ಮಲ್ಲಿ ಬರಬೇಕು.
ಅವನ ಚೇಂಜ್ ಎಲ್ಲ ಅವ್ನು ಕಡಿತೇವ್ ತುಲ್ಲಾರಿ ಮಗನ.
ಪ್ರತಿಯೊಬ್ಬರು ಕೂಡಿಕೆಸಿಂದ ಬಿ ಜೆ ಪಿಯನ್ನು ನಾವು ಕಿತ್ತು ದೇಶದಿಂದ ಕಿತ್ತು ತೆಗಿಬೇಕು.
ಈಗ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ?
ಹಾಂ ಹಾಂ
ಕಾಂಗ್ರೆಸ್ ಸರ್ಕಾರಕ್ಕೆ ರೀ
ಈಗ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ ಅನಂತ್ ಕುಮಾರ್ ಹೇಳಿಕೆಗೆ?
ಸಿದ್ದರಾಮಯ್ಯಗೆ ನಾವು ಹೇಳ್ತೇವೆ.
ಹೆಗಡೆ ಅಂದ್ರೆ ಏನು ಅವ್ರಿಗೆ ಅವರ ಬಿ ಜೆ ಪಿಯಿಂದ ಉಚ್ಚಾಟನೆ ಮಾಡ್ಬೇಕು ರೀ ಮೊದಲು. ಸಿ ಟಿ ರವಿನ ಅದನ್ನು ಸಮರ್ಥನೆ ಮಾಡ್ಕೊತ ಸಿ ಟಿ ರವಿನೂ ಮಾಡಬೇಕು, ಅವನು ಮಾಡ್ಬೇಕು, ಎರಡು ಮಂದಿನ ಮಾಡ್ಕೋಬೇಕು. ಒಬ್ಬರು ಹೇಳಿಕೆ ಕೊಡೋದು, ಒಬ್ಬರು ಸಮರ್ಥನೆ ಮಾಡ್ಕೋದು, ಒಬ್ಬರು ಇಲ್ಲ ಆ ರೀತಿ ಹೇಳಬಾರ್ದು ಅಂತೇಳಿ ಅವರೇ ಬಿ ಜೆ ಪಿ ಅವ್ರಿಗೆ ಗೊಂದಲ ಸೃಷ್ಟಿ ಮಾಡ್ತಾರೆ. ಜನರಲ್ಲಿ ಅವರೇ ಬಿ ಬಿ ಸೃಷ್ಟಿ ಗೊಂದಲ ಸೃಷ್ಟಿ ಮಾಡ್ತಾರೋ. ಇದನ್ನು ಬಿ ಜೆ ಪಿದ ಮೂಲ ಉದ್ದೇಶನ ಸಂವಿಧಾನ ಚೇಂಜ್ ಮಾಡೋದು ಉದ್ದೇಶ ಐತಿ. ಇದು ಬ್ರಾಹ್ಮಣ ಪಕ್ಷ ಐತಿ, ಅದು ಬ್ರಾಹ್ಮಣರ ಪಕ್ಷ ಐತಿ. ಉಳಿದು ಹಿಂದುಳಿದ ಅದ್ರಾಗ ಏನು ಕಾರ್ಯಕರ್ತರು ಅದಾರಲ್ಲ ಅವರೆಲ್ಲ ವಿಚಾರ ಮಾಡ್ಬೇಕು. ಹಿಂದುಳಿದ ವರ್ಗದವ್ರು ಅದಾರು, ಎಲ್ಲರೂ ಅದಾರು, ಒ ಬಿ ಸಿದವರು ಎಲ್ಲರೂ ವಿಚಾರ ಮಾಡಬೇಕು. ವಿಚಾರ ಮಾಡಿ ಮೂವರು ದಿನದಾಗ ಬಿ ಜೆ ಪಿ ಪಕ್ಷಕ್ಕೆ ತಕ್ಕ ಉತ್ತರ ಕೊಡ್ಬೇಕು ಸರ್.
ಅಂತ ಅನಂತ್ ಕುಮಾರ್ ಹೆಗಡೆ ಏನು ಬಾಬಾ ಸಾಹೇಬ್ರ ಬರೆದಂಥ ಸಂವಿಧಾನಕ್ಕನ್ನು ಏನು ಹೇಳ್ಸತ್ತಾರ, ಅದಕ್ಕೆ ನಾವು ರಕ್ತಪಾತ ಆಗ್ತೈತಿ. ಮತ್ತು ಈ ಮುಂದಿನ ದಿನಮಾನ ಒಳಗೆ ಬಿ ಜೆ ಪಿ ಸರ್ಕಾರಕ್ಕೆ ಯಾರೂ ಮತ ಚಲಾಯಿಸಬಾರ್ದು. ಜನರಿಗೆ ನಾವು ಮನವರಿಕೆ ಮಾಡಿಕೊಡ್ತೇವೆ ವೋಟರ್ಸಿಗೆ. ಮತ್ತು ಈ ಅನಂತ್ ಕುಮಾರ್ ಹೆಗಡೆ ಅಂಥವ್ರನ್ನ ಲುಚ್ಚ ಮಂತ್ರಿಯನ್ನು ಯಾವ ಕಾರಣಕ್ಕೂ ಈ ದೇಶದೊಳಗೆ ಅವನು ಚುನಾಯಿತ ಪ್ರತಿನಿಧಿಯಾಗಿ ಅವನ ಆಯ್ಕೆ ಮಾಡಬಾರ್ದು. ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಾವು ಅವ್ರನ್ನ ಬಹಿಷ್ಕಾರ ಹಾಕ್ತೇವೆ ಅಂತಂದು ನಾವು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದಂದ್ರೆ ಈ ಒಬ್ಬ ಕೇಂದ್ರೀಯ ಮಿನಿಸ್ಟರ್ ಆಗಿ ಸಂವಿಧಾನಕ್ಕೆ ಅಪಮಾನ ಮಾಡ್ತಾ ಇದ್ದಾನ ಪದೇ ಪದೇ, ಇಂಥವನ್ನ ಆ ಅಧಿಕಾರದಿಂದ ವಜಾಗೊಳಿಸಿ ಅವನು ಯಾವುದೇ ಕಾರಣಕ್ಕೂ ಇಲೆಕ್ಷನ್ ಇಲೆಕ್ಷನ್ದಿಂದ ಅವನ ಹೊರಗಿಡ್ಬೇಕಂತ ನಾ ಹೇಳಕ್ಕೆ ಇಷ್ಟಪಡ್ತೇನೆ ರೀ.